ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. ಹಾವೇರಿ ಜಿಲ್ಲೆ ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿ ಶ್ರೀ ಮೈಲಾರಲಿಂಗೇಶ್ವರ ದೇವರ ಹುಟ್ಟಿದ ಹುಟ್ಟುಹಬ್ಬದ ದಿನದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷದಂದು ಬುಧವಾರ ದಿವಸದಂದು ಶ್ರೀ ಮೈಲಾರಲಿಂಗೇಶ್ವರ ದೇವರಿಗೆ ಗದ್ದಿಗೆಗೊಳಿಸುವುದು, ನಂತರ ಮಹಾರುದ್ರಾಭಿಷೇಕವನ್ನ ಮಾಡಲಾಗಿತ್ತು. ಅದೇ ರೀತಿ ಮತ್ತು 7 ಕೋಟಿ 7 ಕೋಟಿ ಚಾಂಗಮಲೋ ಚಾಂಗಮಲೋ ಎಂದು ದೇವರನ್ನ ನೆನೆಸುತ್ತಾ ನಾದ ನುಡಿಯನ್ನ ಹೇಳುತ್ತಾ ಗೋರಪ್ಪಗಳು ಶ್ರೀ ಮೈಲಾರಲಿಂಗೇಶ್ವರ ದೇವರ ಪೂಜೆಯನ್ನ ಮಾಡಲಾಗಿತ್ತು. ನಂತರ ಕುದುರೆದಾರರು ಕುದುರೆ ಕುಣಿತ, ಡೊಳ್ಳು ಮೊದಲಾದ ಹಲವಾರು ವಾದ್ಯಗಳ ಮೂಲಕ ಶ್ರೀ ಮೈಲಾರಲಿಂಗೇಶ್ವರ ದೇವರಿಗೆ ದೋಣಿ ತುಂಬಿಸುವ ಕಾರ್ಯಕ್ರಮವನ್ನ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂತಹ ಭಕ್ತಾದಿಗಳಿಗೆ ಅನ್ನಪ್ರಸಾದ ಕಾರ್ಯಕ್ರಮವನ್ನ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಬಂಕಾಪುರದ ನಾಗರಿಕರು ಆದ ಮಹಂತೇಶ ಹುರಳಿ, ಸಿದ್ದಪ್ಪ ಬನ್ನಿಮಟ್ಟಿ, ಶೇಖಪ್ಪ ಚೆಬ್ಬಿ, ಸುರೇಶ್ ಕೆರಪ್ಪನವರ್, ಶಿವ ಸತ್ಯಪ್ಪನವರ್, ಮಲ್ಲೇಶಪ್ಪ ಕರ್ಜಿಗಿ, ವೀರಪ್ಪ ಸಣ್ಣತಮ್ಮನವರ್, ಮಧು ಜಂಗಳಿ, ಮಲ್ಲೇಶಪ್ಪ ಗುರಮನವರ್, ಮಾಲತೇಶ್ ಆಲದಕಟ್ಟಿ, ದುಡ್ಡಪ್ಪ ಲಿಂಬಕನವರ್, ಬಸಪ್ಪ ಅರಳಿಕಟ್ಟಿ, ನಿಂಗಪ್ಪ ಅರಳಿಕಟ್ಟಿ, ಮಾಲತೇಶ್ ರಾಣೋಜಿ, ಗುಡ್ಡಪ್ಪ ಅರಳಿಕಟ್ಟಿ ಇವರೆಲ್ಲರೂ ಸೇರಿದಂತೆ ಇನ್ನೂ ಹಲವಾರು ಜನ ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.